Hi friends, welcome to my channel housewife Usha. ಒಂದು ಊರಿನಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇರುತ್ತೆ ಫ್ರೆಂಡ್. ಆ ದೇವಸ್ಥಾನದಲ್ಲಿ ಒಬ್ಬ ಪೂಜಾರಿ ಇರ್ತಾನೆ. ಅವ್ರ ತಾತ, ಅಜ್ಜಿ, ಅವರಪ್ಪ ಎಲ್ಲ ಪೂಜೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆದರೆ ಎಷ್ಟೋ ವರ್ಷಗಳಾದರೂ ಅವ್ರಿಗೆ ಮಕ್ಕಳಿರೋದಿಲ್ಲ. ಎಷ್ಟೋ ವರ್ಷಗಳಾದರೂ ಅವ್ರಿಗೆ ಮಕ್ಕಳಿರೋದಿಲ್ಲ. ಆಗ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಮಗೊಂದು ಮಗುವನ್ನು ಬೇಕು ಅಂತೇಳಿ ಆ ದೇವರತ್ನ ಯಾವಾಗಲೂ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಆ ಪೂಜಾರಿಯು ದಿನ ಆ ದೇವಿಗೆ ಅಲಂಕಾರ ಮಾಡುವುದು, ಪೂಜೆ ಮಾಡುವುದು ಎಲ್ಲವನ್ನು ನೀಡ್ತಾ ಇರ್ತಾಳೆ. ಆದರೆ ಆ ಅವರ ಹೆಂಡತಿ ದಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೂಗಳು ಕಟ್ಟುವುದು, ಕೊಡುವುದು, ಅಲ್ಲಿ ದಾನ ಧರ್ಮ ಮಾಡುವುದು, ಕೈಲಾಗಿದ್ದ ಸಹಾಯವನ್ನು ಮಾಡ್ತಾ ಇರ್ತಾಳೆ. ಈ ಥರ ಮಾಡಿಕೊಂಡು ಯಾವಾಗಲೂ ಬರ್ತಾ ಇರ್ತಾಳೆ ಆ ತಾಯಿ. ಆವಾಗ ಚಾಮುಂಡೇಶ್ವರಿ ಒಂದು ಪರೀಕ್ಷೆಯನ್ನು ನೀಡುತ್ತಾಳೆ. ಮಲಗಿಕೊಂಡಿರುತ್ತಾರೆ ಅವರು. ಮಲಗಿಕೊಂಡಿದ್ದಾಗ, ನನ್ನ ದೇವಸ್ಥಾನಕ್ಕೆ ಯಾರೇ ಬಂದರೂ ಉಪವಾಸವನ್ನು ಕಳಿಸಬೇಡ, ನೀನು ಉಪವಾಸವನ್ನು ಕಳಿಸಿದರೆ ನಿನಗೆ ಕಷ್ಟಗಳು ಬರುತ್ತದೆ ಅಂತೇಳಿ ಆ ತಾಯಿ ಎಚ್ಚರ ನೀಡುತ್ತಾಳೆ. ಆಗ ಆ ಥರ ಹೇಳಿ ಹೋದ ಮೇಲೆ ಪಾಪ ಇವರು ಬಡತನ ಏನೂ ಇರುವುದಿಲ್ಲ. ಆ ದೇವಸ್ಥಾನದಲ್ಲಿ ಬಂದಿರತಕ್ಕಂಥ ಹಣವನ್ನು ತಗೊಂಬಂದು ಇರೋದನ್ನು ಅನ್ನವನ್ನು ಮಾಡಿ ಪ್ರಸಾದವನ್ನು ಮಾಡಿ ಇರೋ ಭಕ್ತರಿಗೆ ಕೊಡೋದು, ಅವರೇ ಜೀವನವನ್ನು ಮಾಡ್ತಾ ಇರ್ತಾರೆ. ಈ ಥರ ಮಾಡ್ಕೊಂಡು ಯಾವಾಗಲೂ ಬರ್ತಾ ಇದ್ದಾಗ ಆವಾಗ ಅಲ್ಲಿ ಒಂದು ಪವಾಡವೇ ನಡೆದೋಗುತ್ತೆ. ಆ ಚಾಮುಂಡೇಶ್ವರಿಯು ಒಬ್ಬ ಅಜ್ಜಿ ರೂಪದಲ್ಲಿ ಬರ್ತಾಳೆ. ಅಜ್ಜಿ ರೂಪದಲ್ಲಿ ಬಂದ್ಬಿಟ್ಟು ಕುತ್ಕೊತಾಳೆ. ಅಲ್ಲಿ ಕೈ ಕಾಲು ತೊಳೆದಿರೋದಿಲ್ಲ, ಸ್ನಾನ ಮಾಡೋದಿಲ್ಲ, ಏನೂ ಮಾಡಿರೋದಿಲ್ಲ, ತುಂಬ ಗಲೀಜಾಗಿ ಬಂದಿರ್ತಾಳೆ. ಆಗ ಚಾಮುಂಡೇಶ್ವರಿ ಈ ವೇಷ ಹಾಕಿಕೊಂಡು ಬಂದಿರೋದು. ಆದರೆ ಇವರಿಬ್ಬರು ಪೂಜೆ ಎಲ್ಲ ಮಾಡ್ತಾರೆ, ಪ್ರಸಾದವನ್ನು ತಿನ್ನಬೇಕು ಅಂತ ಕುತ್ಕೊತಾರೆ, ಎಲ್ಲರಿಗೂ ಬಡಿಸಿರ್ತಾರೆ. ಸ್ವಲ್ಪ ಅನ್ನ ಮಾತ್ರ ಇರುತ್ತೆ. ಪಾಪ ಅವ್ರ ಗಂಡ ಹೆಂಡ್ತಿ ತಿನ್ನಬೇಕು. ಅಷ್ಟರಲ್ಲಿ ಅಜ್ಜಿ ಬರ್ತಾರೆ. ಆಗ ಬಂದಾಗ ಭಿಕ್ಷಾಂದೇಹಿ ಅಂತ ಕೇಳ್ತಾಳೆ. ಭಿಕ್ಷಾಂದೇಹಿ ಅಂತ ಕೇಳಿದಾಗ ಇರೋ ಅನ್ನವನ್ನು ತಗೊಂಡೋಗಿ ಕೊಟ್ಬಿಡ್ತಾರೆ. ಆಗ ಅನ್ನವನ್ನು ತಗೊಂಡೋಗಿ ಕೊಟ್ಟಾಗ, ಅಯ್ಯೋ ಏನಮ್ಮ ಕೈ ಕಾಲು ತೊಳೆದಿಲ್ಲ, ಮುಖ ತೊಳೆದಿಲ್ಲ, ಸ್ನಾನ ಮಾಡಿಲ್ಲ, ಹಾಗೆ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ಯಲ್ಲಮ್ಮ ಅಂತ ಹೇಳ್ತಾನೆ. ಆಗ ಹೇಳ್ದಾಗ ಆಯಮ್ಮ ಚಾಮುಂಡೇಶ್ವರಿ ಹೇಳ್ತಾಳೆ, ಅಯ್ಯೋ ನಿನ್ನ ದೇವಿಗೇನು ಮೈಲಿಗೆ ಆಗಲ್ಲ, ನಾನು ಕೈ ಕಾಲು ತೊಳ್ಕೊಂಡೇ ಬಂದಿದ್ದೀನಿ, ಎಲ್ಲ ಊಟವನ್ನು ಮಾಡಿದ್ದೀನಿ, ನೀನು ಇದನ್ನೆಲ್ಲ ಹೇಳಕ್ಕೆ ಬರಬೇಡ ನನಗೆ ಅಂತ ಏಕೋಶದಲ್ಲಿ ಮಾತಾಡ್ತಾಳೆ. ಆಗ ಏಕೋಶದಲ್ಲಿ ಮಾತಾಡಿದ್ದಕ್ಕೆ ತುಂಬ ಕೋಪ ಬಂದ್ಬಿಡುತ್ತೆ. ಏನು ಈ ಅಮ್ಮ ಈ ಥರ ಎಲ್ಲ ಮಾತಾಡ್ತಾರಲ್ಲ, ಯಾವಾಗ್ಲೂ ಹಿಂಗೆಲ್ಲ ಅಂತಾರಲ್ಲ ಅಂತೇಳಿ ತುಂಬ ಬೇಜಾರಾಗುತ್ತೆ. ಆಗ ಅವ್ರ ಹೆಂಡ್ತಿ ಬಂದು ಹೇಳ್ತಾಳೆ, ಅಯ್ಯೋ ಆ ತಾಯಿ ಹೇಳಿದ್ದಾಳೆ ಯಾರನ್ನು ಉಪವಾಸ ಕಳಿಸಬೇಡಿ ಅಂತ, ಆ ತಾಯಿನೇ ನಮಗೆ ಪರೀಕ್ಷೆಯನ್ನು ನೀಡ್ತಾ ಇದ್ದಾಳೆ. ಆದರೆ ಅಜ್ಜಿ ಹೊರ್ಟೋದ್ರೆ, ಪ್ರಸಾದವನ್ನು ತಿಂದೇ ಹೋದರೆ ಆ ತಾಯಿ ಬೇಜಾರು ಮಾಡ್ಕೊತಾಳೆ. ಇರೋ ಪ್ರಸಾದವನ್ನು ಆ ಅಜ್ಜಿಗೆ ಕೊಟ್ಟು ನಾವಿವತ್ತು ಉಪವಾಸ ಮಲಗಿಕೊಳ್ಳೋಣ ಅಂತ ಹೇಳಿ ಅಜ್ಜಿಗೆ ಆ ಊಟವನ್ನು ನೀಡಿ ಅವರು ನೀರನ್ನು ಕುಡಿದು ಉಪವಾಸವನ್ನು ಮಲ್ಕೊತಾರೆ. ಆಗ ಮಲಗಿಕೊಂಡ ಮೇಲೆ ಚಾಮುಂಡೇಶ್ವರಿ ರೂಪದಲ್ಲಿ ಬಂದಿರ್ತಕ್ಕ ಅಜ್ಜಿ ಅಲ್ಲೇ ಮಲಗಿಕೊಳ್ಳುತ್ತಾಳೆ. ಮಲಗಿಕೊಂಡು ಕನಸಲ್ಲಿ ಬಂದು ಹೇಳುತ್ತಾರೆ, ನಿಮಗೆ ಒಂದು ಮಗುವನ್ನು ನೀಡುತ್ತೇನೆ, ಆ ಮಗುವನ್ನು ನನ್ನ ದೇವಸ್ಥಾನದಲ್ಲಿ ಬಿಡಬೇಕು, ನನ್ನ ಸೇವೆಗಳು ಮಾಡ್ಕೊಂಡಿರಬೇಕು, ಆ ಥರ ನೀನು ಹೇಳಿದರೆ ಮಾತ್ರ ನಾನು ಬಿಡುತ್ತೇನೆ ಅಂತ ಹೇಳ್ತಾಳೆ. ಆಗ ಹೇಳಿದಾಗ ಹೆಂಡತಿ ಹೇಳ್ತಾಳೆ, ರೀ ಚಾಮುಂಡೇಶ್ವರಿ ಬಂದು ಈ ಥರ ನನ್ನ ಕನಸಲ್ಲಿ ಹೇಳಿದ್ಲು ಅಂತ ಹೇಳ್ತಾರೆ. ಆಗ ಬೆಳಗಿನ ಜಾವ ಎದ್ದು ನೋಡಿದರೆ ಅಜ್ಜಿ ಇರುವುದಿಲ್ಲ. ಅಜ್ಜಿ ಎಲ್ಲೋದ್ಲು ಅಂತ ಎಲ್ಲ ಕಡೆನೂ ನೋಡ್ತಾ ಇರ್ತಾರೆ. ಆಗ ಅಂದುಕೊಳ್ಳುತ್ತಾನೆ ಪೂಜಾರಿ, ದೇವಿ ರೂಪದಲ್ಲಿ ಬಂದಿರೋದು, ಅಜ್ಜಿ ರೂಪದಲ್ಲಿ ಬಂದಿರೋದು ಯಾರು ಅಲ್ಲ, ಚಾಮುಂಡೇಶ್ವರಿ ಅಂತ ಗೊತ್ತಾಗುತ್ತದೆ. ಅಮ್ಮ, ಯಾಕಮ್ಮ ನಮ್ಗೆ ಇಷ್ಟೆಲ್ಲ ಪರೀಕ್ಷೆಯನ್ನು ನೀಡ್ತಾ ಇದೀಯ ತಾಯಿ? ನಿನ್ನ ಸೇವೆಯನ್ನು ಯಾವಾಗಲೂ ಮಾಡ್ಕೊಂಡು ಹೋಗ್ತಾ ಇದ್ದೀನಲ್ಲಮ್ಮ, ಏನಾದರೂ ದೋಷ ಆಯ್ತಮ್ಮ, ಯಾಕಮ್ಮ ಅಂತ ಕೇಳ್ಕೊತಾನೆ. ಆದರೆ ಆ ತಾಯಿ ಹಂಗೆ ಹೇಳಿದ್ಮೇಲೆ ಪೂಜಾರಿಗೆ ಅನಿಸುತ್ತದೆ, ಅಮ್ಮ ನೀನು ಹೇಗೆ ಹೇಳಿದ್ರೆ ಹಾಗೆ ಕೇಳ್ತೀನಮ್ಮ ಅಂತ ಹೇಳ್ತಾನೆ. ಆವಾಗ ಆ ಪೂಜಾರಿಯು ಮತ್ತು ಅವರ ಹೆಂಡ್ತಿನೂ ಹೇಳ್ತಾರೆ, ನನಗೆ ಮಗು ಆದರೆ ನಿನಗೆ ಪೂಜೆ ಮಾಡೋದಕ್ಕೆ ಬಿಟ್ಬಿಡ್ತೀರಮ್ಮ, ನಿನ್ನ ಸೇವೆ ಮಾಡ್ಕೊಂಡಿರೋದೇ ಆ ಒಂದು ಅಂತ ಇಬ್ಬರು ಹೇಳ್ತಾರೆ. ಆಗ ಅವರ ಹೆಂಡ್ತಿ ಗರ್ಭಿಣಿ ಆಗ್ತಾಳೆ. ಆಗ ಅಲ್ಲಿ ಇರ್ತಕ್ಕಂಥ ಚಾಮುಂಡೇಶ್ವರಿ ಬಂದು ರೂಪದಲ್ಲಿ ಹೇಳ್ತಾಳೆ, ಅಮ್ಮ ನಿನ್ನ ಕಷ್ಟಗಳೆಲ್ಲ ನೋಡಿದ್ದೇನೆ, ನಿಮ್ಮ ತಾತ ಮುತ್ತಾತ ಎಲ್ಲರೂ ನನ್ನ ಪೂಜೆಯನ್ನು ಮಾಡ್ಕೊಂಬಂದಿದ್ರು, ಮಾಡ್ಕೊಬರ್ತಾಯಿದ್ರು. ಆದರೆ ಈ ವರ್ಷ ನಿಲ್ಲಬಾರದು, ನಿನಗೆ ವಂಶ ಇಲ್ಲ ಅಂದರೆ ನನ್ನ ಪೂಜೆ ನಡೆಯೋದಿಲ್ಲ, ಅದಕ್ಕೋಸ್ಕರ ನಿನಗೆ ಒಂದು ಮಗುವನ್ನು ನೀಡ್ತಾ ಇದ್ದೇನೆ. ಒಂದು ಮಗುವನ್ನು ನೀಡಿ ನಾನು ಆ ಮಗುಗೆ ಇಲ್ಲೇ ಪೂಜೆಗಳನ್ನು ಮಾಡಬೇಕು, ನನ್ನ ಸೇವೆಯನ್ನು ಮಾಡ್ಕೊಂಡಿರಬೇಕು, ಅದನ್ನೆಲ್ಲ ನೆರವೇರಿಸ್ತೀನಿ ಅಂದರೆ ಮಾತ್ರ ನಾನು ಕೊಡುತ್ತೇನೆ ಅಂತ ಆ ತಾಯಿ ಹೇಳ್ತಾಳೆ. ಆಗ ಹೇಳಿದ ಮೇಲೆ ಆಯ್ತಮ್ಮ, ನೀನು ಹೇಳಿದಾಗೆ ಆಗಲಿ ಅಂತೇಳಿ ಒಂದು ಮಗುವನ್ನು ಕೊಡುತ್ತಾಳೆ. ಆದರೆ ಆ ಗರ್ಭಿಣಿ ಆಗಿ ಆಗ ಹೆಣ್ಣು ಮಗುಗೆ ಜನ್ಮವನ್ನು ನೀಡುತ್ತಾಳೆ. ಅವಳಿಗೆ ಚಾಮುಂಡೇಶ್ವರಿ ಅಂತ ಹೆಸರನ್ನು ಇಡುತ್ತಾರೆ. ಚಾಮುಂಡೇಶ್ವರಿ ಅಂತ ಹೆಸರನ್ನಿಟ್ಟು ಆ ದೇವಿಗೆ ಅರ್ಪಿತ ಮಾಡುತ್ತಾರೆ. ದೊಡ್ಡೋಳಾದ ಮೇಲೆ, ಹನ್ನೆರಡು ವರ್ಷ ಆದ ಮೇಲೆ ದೇವಿ ಸೇವೆಯನ್ನು ಮಾಡಿಕೊಂಡಿರಮ್ಮ ಅಂತೇಳಿ ಆ ತಾಯಿಗೆ ನೀಡುತ್ತಾರೆ. ಆಗ ಆ ತಾಯಿ ಹೇಳುತ್ತಾಳೆ, ನೀನು ನನ್ನ ಸೇವೆಯನ್ನು ಮಾಡಿಕೊಂಡು ನನ್ನ ಹತ್ರನೇ ಇರಬೇಕು ಅಂತ ಹೇಳಿದಾಗ ಚಾಮುಂಡೇಶ್ವರಿ ಹೇಳುತ್ತಾಳೆ, ಅಮ್ಮ ನಮ್ಮ ತಂದೆ ತಾಯಿ ಎಲ್ಲ ಹೇಳಿದರು, ನಿನ್ನ ಸೇವೆಯನ್ನೇ ನಾನು ಮಾಡಿಕೊಂಡಿರುತ್ತೇನೆ ಅಂತ ಹೇಳಿ ಆಗ ಸೇವೆಯನ್ನು ಮಾಡಿಕೊಂಡು ಇರ್ತಾಳೆ. ಆದರೆ ದೊಡ್ಡೋಳಾಗ್ತಾಳೆ ಚಾಮುಂಡೇಶ್ವರಿ. ಚಾಮುಂಡೇಶ್ವರಿ ದೊಡ್ಡೋಳಾದಾಗ ಆ ದೇವಿನೇ ಎಲ್ಲ ನಿಂತು ಎಲ್ಲ ಕಾರ್ಯಕ್ರಮಗಳು ಎಲ್ಲವನ್ನು ಮಾಡಿ ವರವನ್ನು ಹುಡುಕಿ ಮದುವೆಯನ್ನು ಮಾಡುತ್ತಾಳೆ. ಆದರೆ ಆ ಮದುವೆ ಆಗೋ ಹುಡುಗ ದೇವಸ್ಥಾನದಲ್ಲಿ ಪೂಜಾರಿ ಹಾಗೆ ಇರುತ್ತಾನೆ. ಆದರೆ ಚಾಮುಂಡೇಶ್ವರಿ ಹೇಳುತ್ತಾಳೆ, ನನ್ನ ಪೂಜೆಯನ್ನು ಮಾಡಿಕೊಂಡು ನೀನು ಇಲ್ಲೇ ಇರಬೇಕು, ಆದರೆ ತಾಯಿಗೆ ನನ್ನನ್ನು ಒಪ್ಪಿಸಿದ್ದಾರೆ, ಆ ತಾಯಿ ನಿನ್ನ ಮದುವೆ ಆಗಬೇಕು ಅಂದರೆ ನೀನು ಈ ತಾಯಿಗೆ ಪೂಜೆ ಮಾಡಬೇಕು, ಈ ತಾಯಿಗೆ ಪೂಜೆ ಮಾಡಿದ್ರೆ ಮಾತ್ರ ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರ್ತಕ್ಕಂಥ ಚಾಮುಂಡೇಶ್ವರಿಯು ಅವರಿಬ್ಬರ ಮದುವೆಯನ್ನು ಮಾಡಿಸಿ ಪೂಜಾರಿಯಾಗಿ ಅಲ್ಲೇ ಇದ್ದು ಬಿಡುತ್ತಾನೆ ಗಂಡ. ಚಾಮುಂಡೇಶ್ವರಿ ಆ ದೇವಸ್ಥಾನದಲ್ಲಿ ಪೂಜೆಗಳು ಮಾಡಿಕೊಂಡು ಬಂದವ್ರಿಗೆ ಅನ್ನದಾನವನ್ನು ಮಾಡಿಕೊಂಡು ಎಲ್ಲವನ್ನು ನೋಡಿಕೊಂಡು ಎಲ್ಲರೂ ಆ ದೇವಿ ಸೇವೆಯನ್ನು ಮಾಡಿಕೊಂಡು ಅಲ್ಲೇ ಇದ್ದು ಬಿಡುತ್ತಾರೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Thank you friends.